ಅವ್ರಿಗೇನು ಬೇಕು ಅಂತ ಗೊತ್ತು.
ಹ್ಮ್ ಹ್ಮ್
ಕ್ಯಾಪ್ಟನ್ಶಿಪ್ಪು ಅಷ್ಟು ಸುಲಭವಾಗಿ ಬರೋಕ್ಕಾಗಲ್ಲ.
ಹೌದು.
ಆಮೇಲೆ ಪ್ರತಿಯೊಬ್ಬರ ಪಲ್ಸ್ ಗೊತ್ತು ಅವರಿಗೆ.
ಹ್ಮ್ ಹ್ಮ್
ಅಂದರೆ ಒಂದು ಸೀನಿಗೆ 18 ವರ್ಷ ಮಾಡಿದ್ದೀವಿ ನಾವು.
ಹ್ಮ್ ಹ್ಮ್
18 ವರ್ಷದಲ್ಲೂ ನಾವು ಹುಡುಕ್ತಾ ಇರ್ತೀವಿ ಹಿಂಗೆ, ಇದು ಚೆನ್ನಾಗಿದೆ, ಇದು ಚೆನ್ನಾಗಿದೆ, ಇದು ಚೆನ್ನಾಗಿದೆ ಅಂತ. ಸೊ ಆ ಕೋರ್ಡಿನೇಷನ್ ಅಷ್ಟು ವರ್ಷದಿಂದ ಬಂದಿರೋದಕ್ಕೋಸ್ಕರ ಅದು ಅಸಾಧ್ಯ.
ಹ್ಮ್ ಹ್ಮ್. ಸರ್, ಈಗ ಹೇಳಿದ್ರಿ ಪ್ರಶಾಂತ್ ಸರ್, ಪ್ರಶಾಂತ್ ನೀಲ್ ಅವರಿಂದ ನಿಮಗೆ ಒಂದು ಬ್ರೇಕ್ ಸಿಕ್ಕಂತಹ ಸಿನಿಮಾ ಉಗ್ರಂ ಅಂತ ಹೇಳಿ. ಅವ್ರ ಜೊತೆಗೆ KGF 1, KGF 2 ಕೂಡ ಮಾಡಿದ್ದೀರಿ. ಅವ್ರ ಜೊತೆ ವರ್ಕ್ ಮಾಡಿದಂತಹ, ಅವ್ರ ಜೊತೆ ನಿಮ್ಮ ಕೋರ್ಡಿನೇಷನ್ ಹೇಗಿತ್ತು, ಹೇಗೆ ವರ್ಕ್ ಆಯಿತು?
ಅದು ಹತ್ರ ಹತ್ರ 9-10 ವರ್ಷದ.
ಆಮೇಲೆ ಇನ್ನೊಂದು ಕೇಳಿದ್ದೆ, ನಾವು ತುಂಬಾ ಸ್ಟ್ರಿಕ್ಟ್ ಅಂದ್ರೆ ಹಿಂಗೆ ಬೇಕು ಅಂತ ನೋಡೋರು ಜಾಸ್ತಿ ಅಂತ ಹೇಳಿ. ಮ್ಯೂಸಿಕ್ ಆ ಥರ.
ಇಲ್ಲ, ಹಂಗಂತ ಅಲ್ಲ, ಅವ್ರಿಗೇನು ಬೇಕು ಅಂತ ಗೊತ್ತು.
ಹ್ಮ್ ಹ್ಮ್
ಕ್ಯಾಪ್ಟನ್ಶಿಪ್ಪು ಅಷ್ಟು ಸುಲಭವಾಗಿ ಬರೋಕ್ಕಾಗಲ್ಲ.
ಹೌದು.
ಆಮೇಲೆ ಪ್ರತಿಯೊಬ್ಬರ ಪಲ್ಸ್ ಗೊತ್ತು ಅವರಿಗೆ.
ಹ್ಮ್ ಹ್ಮ್
ಸೊ ಇವ್ರ ಹತ್ರ ಹೇಗೆ ಕೆಲಸ ತೆಗೆಸ್ಕೊಳ್ಬೇಕಂತ ಗೊತ್ತು.
ಹ್ಮ್
ಅದು ಅವ್ರದ್ದು ತುಂಬ ಪ್ಲಸ್ ಪಾಯಿಂಟ್ ಅವ್ರದ್ದು.
ಹ್ಮ್
ಸೊ ಒಂದು ಫ್ರೆಂಡ್ಲಿಯಾಗೇ ನಾವು ಕೆಲಸ ಮಾಡ್ಕೊಂಡು ಹೋಗ್ತೀವಿ. ಆಮೇಲೆ ಒಂದು ಪೇಷನ್ಸ್ ಲೆವೆಲ್ ಕಲಿಬೇಕನ್ನ ಹೇಳಿದ್ರೆ ಅಷ್ಟು ಸುಲಭದಾಗಿ ಅದು ಬರಲ್ಲ.
ಹ್ಮ್ ಹ್ಮ್ ಹ್ಮ್
ಅಂದರೆ ಒಂದು ಸೀನಿಗೆ 18 ವರ್ಷ ಮಾಡಿದ್ದೀವಿ ನಾವು.
ಹ್ಮ್ ಹ್ಮ್
18 ವರ್ಷದಲ್ಲೂ ನಾವು ಹುಡುಕ್ತಾ ಇರ್ತೀವಿ ಹಿಂಗೆ, ಇದು ಚೆನ್ನಾಗಿದೆ, ಇದು ಚೆನ್ನಾಗಿದೆ, ಇದು ಚೆನ್ನಾಗಿದೆ ಅಂತ. ಸೊ ಆ ಕೋರ್ಡಿನೇಷನ್ ಅಷ್ಟು ವರ್ಷದಿಂದ ಬಂದಿರೋದಕ್ಕೋಸ್ಕರ ಅದು ಅಸಾಧ್ಯ.
ಹ್ಮ್ ಹ್ಮ್. ಅಂದ್ರೆ ಎಷ್ಟು ವರ್ಷದ ಕೋರ್ಡಿನೇಷನ್ ನಿಮ್ಮ?
2009ರಿಂದ 2024 ಇವತ್ತು 25.
ಹ್ಮ್ ಹ್ಮ್ ಹ್ಮ್. ಹೌದು, 25 ವರ್ಷ.